ಆಗ್ಲಿ ಇರು, ಒಂದು ನಿಮಿಷ ಇರು ಚಿನ್ನ. ಕೆಲವರು ಆದ್ಮೇಲೆ ತಿರ್ಗಿ ಬಂದ್ಬಿಡ್ರಿ ಎಲ್ಲ ಒಟ್ಟಿಗೆ. ಬರ್ರಿ ಈಗ.
ಆಯ್ತು ಬೇಕಾ ನಾವು ಹೊರಡು ನೀರು ಬೇಡ.
ಜಯಂತಿ ಅಲ್ಲಿ ಹೋಗಪ್ಪ.
ನಿಶಾಂತ್ ಬಾರ, ಇಲ್ಲಿ ಬಾರ. ಹೇಳಿದ್ಯಾ, ಕೊಟ್ಟಿದ್ಯಾ ಕ್ಯಾಮ್ರಾ?
ವಿರೋಧ ಪಕ್ಷದ ನಾಯಕನನ್ನಾಗಿ ನನ್ನ ಪಕ್ಷ ನನ್ನನ್ನು ಆಯ್ಕೆ ಮಾಡಿದ ಮೇಲೆ ನಾವು ಯಾವಾಗಲೂ ಕೂಡ Kurudumaleಗೆ ಬರತಕ್ಕಂಥದ್ದು ಪದ್ಧತಿ. ಎಮ್ ಎಲ್ ಸಿ ಆದಾಗಲೂ ಬಂದಿದ್ದೆ ನಾನು, ಎಸ್ ಸಿ ಮೋರ್ಚಾದ ಅಧ್ಯಕ್ಷನಾದಾಗಲೂ ಬಂದಿದ್ದೆ. ಎಲ್ಲ ಸಂದರ್ಭಗಳಲ್ಲೂ ಇಲ್ಲಿ ಬರ್ತಕ್ಕಂಥದ್ದು ನನ್ನ ಪದ್ಧತಿ ಇದೆ. ಗಣಪತಿ ದೇವರಿಗೆ ನಮಸ್ಕರಿಸಿ ಕೋಲಾರಮ್ಮ ಆಶೀರ್ವಾದ ಪಡೆದು ಹೋಗಬೇಕು. ಯಾಕಂದರೆ ಇದು ನನ್ನ ಜಿಲ್ಲೆ, ನಾನು ಇಲ್ಲಿಂದಲೇ ಎಮ್ ಎಲ್ ಸಿ ಆಗಿರೋನು. ಇವತ್ತು ನನ್ನ ಪಕ್ಷದ ಮುಖಂಡರುಗಳು ನನಗೊಂದು ಇದೊಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟು ನನ್ನ ಈ ಜಿಲ್ಲೆಗೆ, ಹಿಂದುಳಿದ ಜಿಲ್ಲೆ ಇದು, ಈ ಜಿಲ್ಲೆಗೆ ಒಂದು ರೀತಿಯ ಬಹುಮಾನವನ್ನು ಕೊಟ್ಟಂತಾಗಿದೆ. ಅದರಿಂದ ಬಹಳ ಸಂತೋಷ ಆಗಿದೆ. ನನ್ನ ಮುಖಂಡರುಗಳೆಲ್ಲರೂ ಕೂಡ ಇಲ್ಲಿರ್ತಕ್ಕಂಥವ್ರು, ಸಂಬಂಧಿಕರು ಎಲ್ಲರೂ ಇಲ್ಲಿ ಬಹಳ ಸಂತೋಷದಿಂದ ನನ್ನನ್ನು ಬರ್ಮಾಡ್ಕೊಂಡಿದ್ದಾರೆ. ಅವ್ರಿಗೂ ಧನ್ಯವಾದಗಳು. ಪಕ್ಷದ ಮುಖಂಡರುಗಳು ಕೂಡ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ಮತ್ತೆ ಕ್ಲಿಯರ್ ಆಯ್ತು. ಇಲ್ಲ ಇಲ್ಲ, ಅದೇನು ಆಕ್ಷೇಪಣೆ ಅಲ್ಲ ಅದು. ಅದು ಬೇರೆ ಅವರಿಗೆ ಏನೋ ಸ್ವಲ್ಪ ಇದು ಬೇರೆ ರೀತಿಯ ಒಂದು ಮೆಸೇಜ್ ಹೋಗಿತ್ತು. ಆ ಕಾರಣದಿಂದ ನಮ್ಮನ್ನು ಏನೋ ಕಡೆಗಣಿಸಿದ್ರು ಅನ್ನೋ ಭಾವನೆ ಬಂದಿತ್ತು ಅವ್ರಿಗೆ. ನಾವು ಆ ರೀತಿಯ ಯಾವುದೇ ಕಡೆಗಣನೆ ಮಾಡ್ತಕ್ಕಂಥದ್ದು ನಮ್ಮ ಅಲ್ಲಿ ಇಲ್ಲ. ಈಗ ಅವ್ರಿಗೂ ಅರಿವಾಯಿತು, ಎಲ್ಲರೂ ಸೇರಿ ಮಾಡೋಣ ಅಂತ ಹೇಳಿದ್ದಾರೆ. ನಾಳೆಯಿಂದ ನಮ್ಮದು ಪ್ರಾರಂಭ ಆಗ್ತದೆ. ಈ ಸರ್ಕಾರ ಮಾಡಿರ್ತಕ್ಕಂಥ ದ್ರೋಹದ ಕೆಲಸಗಳನ್ನು, ದಲಿತ ವಿರೋಧಿತನವನ್ನು, ದಲಿತರಿಗೆ ಅನ್ಯಾಯ ಮಾಡಿ ಇದು ಇಪ್ಪತ್ತೈದು ಸಾವಿರ ಕೋಟಿ ಲೂಟಿ ಮಾಡಿದೆ. ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳನ್ನ ಖಜಾನೆಯಿಂದ ಖಾತೆಗಳಿಗೆ ವರ್ಗಾವಣೆ ಮಾಡಿ ತಿಂದಾಕಿದ್ದಾರೆ. ಅದಾದ ನಂತರ ಮೂಡಾದಲ್ಲಿ ದಲಿತರಿಗೆ ಸೇರಿದ ಜಮೀನಿಗೆ ಮುಖ್ಯಮಂತ್ರಿ ಕುಟುಂಬ ಪರಿಹಾರ ಪಡೀತಾ ಇದೆ. ಇದೆಲ್ಲ ಕೂಡ ಇದೊಂದು ದೊಡ್ಡ ಹಗರಣಗಳಾಗಿ ಇವತ್ತು ಪರಿಣಮಿಸಿದೆ. ಸಾಲು ಸಾಲು ಹಗರಣಗಳನ್ನು ವಿರೋಧಿಸಿ ಈ ಸರ್ಕಾರ ಮೊದಲು ತೊಲಗಬೇಕು, ಈ ಮುಖ್ಯಮಂತ್ರಿ ದಲಿತ ವಿರೋಧಿ ಮುಖ್ಯಮಂತ್ರಿ ತೊಲಗಬೇಕು ಅನ್ನೋ ಕಾರಣಕ್ಕೆ ನಾಳೆ ಮಾಡ್ತಿದ್ದೇವೆ. ಇದು ನಾವು ಬಹುಶಃ ಮೈಸೂರಿಗೆ ಹೋಗಿ ವಾಪಸ್ ಬರೋಷ್ಟೊತ್ತಿಗೆ ಈ ಸರ್ಕಾರನೂ ಇರೋದಿಲ್ಲ, ಮುಖ್ಯಮಂತ್ರಿಗಳು ಇರೋದಿಲ್ಲ.
ಮತ್ತೆ ಈಗ ಮುಳಬಾಗಿಲಲ್ಲಿ ಜೆ ಡಿ ಎಸ್ ಮತ್ತು ಬಿಜೆಪಿ ಮೈತ್ರಿ ಆದಾಗ ಚಟುವಟಿಕೆ ಕಮ್ಮಿ ಆಗಿದೆ. ಬಿಜೆಪಿಯಲ್ಲಿ ಸ್ವಲ್ಪ ಕಡಿಮೆ ಅಂತ.
ಯಾವಾಗಲೂ ಕೂಡ ನಮ್ಮದು ಚಟುವಟಿಕೆ ಇದ್ದೇ ಇರ್ತದೆ. ನಾವು ಹೊರಗಡೆ ಮಾಡೋದಕ್ಕಿಂತ ಹೆಚ್ಚಿಗೆ ಸಂಘಟನೆಯನ್ನು ಒಳಗಡೆ ಮಾಡ್ತಕ್ಕಂಥದ್ದೇ ನಮ್ಮದು ಹೆಚ್ಚು. ಎಲ್ಲಕ್ಕಿಂತ ಮಿಗಿಲಾಗಿ ಚುನಾವಣೆಗಳಿದ್ದಿದ್ರೆ ಚಟುವಟಿಕೆಗಳು ಒಳಗಡೆ ಹೊರಗಡೆ ಕಾಣಿಸ್ತಿತ್ತು. ಆದರೆ ನಮ್ಮ ಚಟುವಟಿಕೆ, ನಮ್ಮ ಕಾರ್ಯಕರ್ತರು ಯಾವಾಗಲೂ ಅದನ್ನು ದೂರ ಇರೋದಿಲ್ಲ. ಒಳ್ಳೆಯ ಚಟುವಟಿಕೆಗಳು ನಡೀತಾ ಇದೆ, ಏನು ತೊಂದರೆ ಇಲ್ಲ, ಆ ರೀತಿಯ ಗೊಂದಲ ಇಲ್ಲ. Thank you.